ಶ್ರೀ ಆನಂದ್ ಹೀರಾನಾಯ್ಕರವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಸಹಕಾರಿ ಚಟುವಟಿಕೆಗಳಲ್ಲಿ ಸಹಕರಿಸಿದಂಥ ಎಲ್ಲರನ್ನೂ ಸ್ಮರಿಸಿದರು. ಹದಿನೆಂಟನೇದಾಗಿ ಪರಮೇಶ್ವರ್ ಹೀರಾನಾಯ್ಕರಿವರು ಸಭೆಗೆ ಆಗಮಿಸಿದಂತಹ ಎಲ್ಲರನ್ನು ವಂದಿಸಿದರು. ನಮಸ್ಕಾರ.
ಮುಂದಿನ ಹಂತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ವರದಿಯ ಮಂಡನೆ ಮತ್ತು ಸಭೆಯಲ್ಲಿ ಅದರ ಅಂಗೀಕಾರ. ನಮ್ಮ ವಿಭಾಗೀಯ ವ್ಯವಸ್ಥಾಪಕ ಪ್ರಶಾಂತ್ ನಾಯ್ಕರವರು ನಡೆಸಿಕೊಡ್ತಾ ಇದ್ದಾರೆ.
ತೊಂಬತ್ಮೂರು ಇತ್ತು. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ನಲವತ್ತೆರಡು ಇದೆ. ಷೇರು ಬಂಡವಾಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂಬತ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಒಂಬೈನೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂಬತ್ತೈದು ಲಕ್ಷದ ಅರವತ್ತೈದು ಸಾವಿರದ ಆರುನೂರಾಗಿದೆ. ಒಟ್ಟು ಠೇವುಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತೇಳು ಕೋಟಿ ಮೂವತ್ತೈದು ಲಕ್ಷದ ಅರವತ್ತೆಂಟು ಸಾವಿರದ ಒಂದುನೂರ ಅರವತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐವತ್ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷದ ಐವತ್ತೊಂದು ಸಾವಿರದ ಐದುನೂರ ಏಳಾಗಿದೆ. ಒಟ್ಟು ಮುಂಗಡಗಳು ಮೂವತ್ತೊಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೆರಡು ಕೋಟಿ ನಲವತ್ತು ಲಕ್ಷ ಮೂವತ್ತ್ಮೂರು ಸಾವಿರದ ಐದುನೂರ ಅರವತ್ತೊಂಬತ್ತಾಗಿದೆ. ನಿವ್ವಳ ಲಾಭ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐವತ್ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತಿತ್ತು, ಇವಾಗ ಐವತ್ತೇಳು ಲಕ್ಷದ ಐವತ್ತಾರು ಸಾವಿರದ ಒಂದುನೂರ ಅರವತ್ತಾಗಿದೆ. ಲಾಭಾಂಶ ಹಂಚಿಕೆ ಲಾಸ್ಟ್ ಟೈಮ್ ಹದಿನೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದರು. ಈ ಬಾರಿ ಅಧ್ಯಕ್ಷರು ಏನು ಹೇಳ್ತಾರೆ ಅಂತ ಕೇಳೋದು.
ಈ ಈ ಬಾರಿನೂ ಹದಿನೈದು ಪರ್ಸೆಂಟ್ ಡಿವಿಡೆಂಟು ಹಂಚಲ ಹಂಚಲಾಗಿದೆ.
ಈ ಬಾರಿನೂ ಕೂಡ ಹದಿನೈದು ಪರ್ಸೆಂಟನ್ನು ಡಿವಿಡೆಂಟನ್ನು ನೀಡ್ತಾ ಇದ್ದಾರೆ. ಅದರ ಪ್ರಕಾರ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಸ್ಥೆಯ ನಿವ್ವಳ ಲಾಭ ಐವತ್ತೇಳು ಲಕ್ಷದ ಐವತ್ತಾರು ಸಾವಿರದ ಒಂದೂರ ಅರವತ್ತು ಆಗಿದ್ದು, ಇದನ್ನು ಸರ್ವ ಸದಸ್ಯರ ಸಭೆಯ ಮಂಜೂರಿಯ ನಿರೀಕ್ಷೆಯ ಮೇರೆಗೆ ನಿರ್ದೇಶಕ ಮಂಡಳಿಯವರು ಈ ಕೆಳಗಿನಂತೆ ಲಾಭವನ್ನು ವಿಂಗಡಣೆ ಮಾಡಿದ್ದಾರೆ. ಸಾಮಾನ್ಯ ಮೀಸಲು ನಿಧಿಗೆ ಇಪ್ಪತ್ತೈದು ಪರ್ಸೆಂಟು ಹದಿನಾಲ್ಕು ಲಕ್ಷದ ಮೂವತ್ತೊಂಬತ್ತು ಸಾವಿರದ ನಲವತ್ತಾಗುತ್ತೆ. ಸಹಕಾರಿ ಶಿಕ್ಷಣ ನಿಧಿಗೆ ಟೂ ಪರ್ಸೆಂಟು ಒಂದು ಲಕ್ಷದ ಹದಿನೈದು ಸಾವಿರದ ಒಂದೂರ ಇಪ್ಪತ್ತ್ಮೂರು, ಕಾರ್ಯಾಚರಣಾ ಮೀಸಲು ನಿಧಿ ಇಪ್ಪತ್ತು ಪರ್ಸೆಂಟ್ ಹನ್ನೊಂದು ಲಕ್ಷದ ಐವತ್ತೊಂದು ಸಾವಿರದ ಇನ್ನೂರ ಮೂವತ್ತೆರಡು, ಸಾಮಾನ್ಯ ಕ್ಷೇಮ ನಿಧಿ ಐದು ಪರ್ಸೆಂಟ್ ಎರಡು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಎಂಟು, ಕಟ್ಟಡ ನಿಧಿ ಹತ್ತು ಪರ್ಸೆಂಟ್ ಐದು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಹದಿನಾರು, ವ್ಯವಹಾರ ಅಭಿವೃದ್ಧಿ ನಿಧಿ ಒನ್ ಪರ್ಸೆಂಟ್ ಐವತ್ತೇಳು ಸಾವಿರದ ಐದುನೂರ ಅರವತ್ತೆರಡು, ವಿನಾಯಕ ಸಮಾಜ ಸೇವಾ ನಿಧಿ ಟೂ ಪರ್ಸೆಂಟ್ ಒಂದು ಲಕ್ಷದ ಹದಿನೈದು ಸಾವಿರದ ಒಂದೂರ ಇಪ್ಪತ್ತ್ಮೂರು, ಸಿಬ್ಬಂದಿ ಬೋನಸ್ ಆರು ಲಕ್ಷದ ಅರವತ್ತೈದು ಸಾವಿರದ ಐದುನೂರು, ಹದಿನೈದು ಪರ್ಸೆಂಟ್ರಂತೆ ಲಾಭಾಂಶ ಹಂಚಿಕೆ ಆಗಿರೋದು ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರದ ನಾನ್ನೂರ ಎಂಬತ್ತೆರಡು.
ಸಹಕಾರಿ ಸಿಬ್ಬಂದಿಗಳಿಗೆ ಒಂದೂವರೆ ತಿಂಗಳ ವೇತನಕ್ಕೆ ಹೆಚ್ಚಾಗದ ಮೊತ್ತವನ್ನು ಬೋನಸ್ ರೂಪದಲ್ಲಿ ನೀಡಬಹುದೆಂದು ಹಾಗೂ ಸಹಕಾರಿ ಸದಸ್ಯರ ಷೇರು ಹಣದ ಶೇ ಮೇಲೆ ಶೇಕಡ ಹದಿನೈದರಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಲಾಭಾಂಶ ಹಂಚಬಹುದೆಂದು ಆಡಳಿತ ಮಂಡಳಿಯು ಶಿಫಾರಸು ಮಾಡಿದ್ದು, ಮಂಜೂರಿಗಾಗಿ ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಸಾದರಪಡಿಸಿದೆ. ತಾವು ಚಪ್ಪಾಳೆ ಮೂಲಕ ಅನುಮೋದನೆ ಮಾಡ್ತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ವರದಿಯ ಸಾಲಿನಲ್ಲಿ ನಿವ್ವಳ ಲಾಭದ ಶೇಕಡ ಹದಿನೈದರಂತೆ ಲಾಭಾಂಶ ಹಂಚಿದ ನಂತರ ಉಳಿದ ಮೊತ್ತ ರೂಪಾಯಿ ಎಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ನಾಲ್ಕುಗಳನ್ನು ಸಹಕಾರಿ ಹಿತದೃಷ್ಟಿಯಿಂದ ವ್ಯವಹಾರ ಅಭಿವೃದ್ಧಿ ನಿಧಿಗೆ ವರ್ಗಾಯಿಸಲು ಆಡಳಿತ ಮಂಡಳಿಯು ಶಿಫಾರಸು ಮಾಡಿದ್ದು, ಮಂಜೂರಿಗಾಗಿ ವಾರ್ಷಿಕ ಸರ್ವ ಸದಸ್ಯರಲ್ಲಿ ವಿನಂತಿಸ್ತಾ ಇದ್ದೀನಿ. ತಾವು ಚಪ್ಪಾಳೆ ಮೂಲಕ ಅನುಮೋದಿಸ್ತೀರಿ ಅಂತ ಆಶಿಸ್ತೀನಿ. Thank you.